ಕುರುಗಲ್ ಪಟ್ಟಣ ಪಂಚಾಯಿತಿ ಏನಾಗಿತ್ತು, ಆ ಪಟ್ಟಣ ಪಂಚಾಯಿತಿನಲ್ಲಿ ಇವತ್ತು 6 ತಿಂಗಳಿಂದ ನಾವು ಇದನ್ನು ಪ್ರೋಸೆಸ್ ಮಾಡಿ ಅಭಿವೃದ್ಧಿ ಕೆಲಸಗಳಿಗೆ ಎಲ್ಲ ಟೆಂಡರ್ ಕರೆದು ಟೆಂಡರ್ಗಳು ಮಾಡಿ ಎಲ್ಲ ರಸ್ತೆಗಳು, ಚರಂಡಿಗಳು, ಆಮೇಲೆ ಲೈಟ್ಸು, ವಾಟರ್ ಫಿಲ್ಟ್ರು ಇದೆಲ್ಲವನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಮೊದಲನೇದಾಗಿ ಮಡಿವಾಳದಿಂದ ಸುಳ್ದೇನಹಳ್ಳಿ ಕಡೆಗೆ 3 ಕೋಟಿ ರೂಪಾಯಿ ರಸ್ತೆ ಮಾಡೋದು, ಪ್ಲಸ್ಸು ಕೆಲವೊಂದು ಜಾಗದಲ್ಲಿ ಡ್ರೈನೇಜ್ ಮಾಡೋದು, ಊರಿಗೂ ಸೆಂಟ್ರಲ್ಲಿ ಕಾಂಕ್ರೀಟ್ ಮಾಡೋದು, 3 ಕೋಟಿ ರೂಪಾಯಿ ಟೋಟಲ್ ಆಗಿ ಅದು ಕೊರ್ಟಿ ಮಲ್ಲಂಡಳ್ಳಿವರೆಗೂ ಬರುತ್ತೆ. ಅದು 3 ಕೋಟಿ ರೂಪಾಯಿ. ಕ್ಯಾಲ್ನೂರು ಕ್ರಾಸು ಜಂಕ್ಷನ್ ಅಭಿವೃದ್ಧಿ 1 ಕೋಟಿ 40 ಲಕ್ಷ, 1 ಕೋಟಿ 40 ಲಕ್ಷ ಕ್ಯಾಲ್ನೂರು ಕ್ರಾಸ್ ಜಂಕ್ಷನ್ ಅಭಿವೃದ್ಧಿ. ಆ ಜಂಕ್ಷನನ್ನು ಯಾಕಂದರೆ ನಮ್ಮ ವೇಮಗಲ್ ಪಟ್ಟಣ ಪಂಚಾಯತಿಗೆ ಎಂಟ್ರಿ ಪಾಯಿಂಟ್ ಅದು, ಆದ್ದರಿಂದ ಅದನ್ನು ಒಂದು ಇವತ್ತು ಪೂಜೆಯನ್ನು ಮಾಡಿದ್ದೀವಿ. ಎರಡನೇದಾಗಿ ಕುರುಗಲ್ ಗ್ರಾಮದ, ಮೂರನೇದು ಕುರುಗಲ್ ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ, CC ರಸ್ತೆ, ಆಮೇಲೆ ತಾರ್ ರಸ್ತೆ, ಡಾಂಬರ್ ರಸ್ತೆ ಎರಡೂ ಸೇರಿ ಅಲ್ಲಿ 15 ಲಕ್ಷ ರೂಪಾಯಿ ವರ್ಕನ್ನು ಇವತ್ತು ಪೂಜೆ ಮಾಡಿದ್ದೀವಿ. ಊರು ಗ್ರಾಮದ ಒಳಗಡೆ ಅದನ್ನು ಮಾಡಿದ್ದೀವಿ. 10, 5, 15 ಲಕ್ಷ ಅದನ್ನು ಒಂದು ಇವತ್ತು ಮಾಡಿದ್ದೀವಿ. ಆಮೇಲೆ ಒರೇಡಳ್ಳಿ ಪೆರ್ಜೇನಹಳ್ಳಿ ಕ್ರಾಸ್ವರೆಗೂ ಡಾಂಬರೀಕರಣ, ಅದು ಒಂದು 1.5 ಕೋಟಿ ರೂಪಾಯಿ ವರ್ತು ಅದನ್ನು ಮಾಡಿದ್ದೀವಿ. ಅದಾದಮೇಲೆ ನಮಗೆ ಪುರಳ್ಳಿ ತೋಕಲ್ಘಟ್ಟ, ಪುರಳ್ಳಿ ತೋಕಲ್ಘಟ್ಟ ಅದನ್ನು ನಾವು ಮಾಡಿದ್ದೀವಿ. ಅದು ಒಂದು ಎಷ್ಟದು 75 ಲಕ್ಷ ಅದು. ಆಮೇಲೆ ವೇಮಗಲ್ಲಿಂದ ಸೀತಿ ಕಡೆಗೆ ಹೋಗುವ 6.5 ಕಿಲೋಮೀಟರ್ ಟೋಟಲ್, ಎಲ್ಲಿ ವೇಮಗಲ್ಲಿಂದ 6.5 ಕಿಲೋಮೀಟರಿಂದ ಆಲ್ಮೋಸ್ಟು ಸೀತಿಗೆ ಟಚ್ ಆಗುತ್ತೆ. 4 ಲೈನ್ ರೋಡ್ ಅದು. ಅದು ಆ 4 ಲೈನ್ ರೋಡು ಟೋಟಲ್ ಆಗಿ 8 ಕೋಟಿ, ಅದು 8 ಕೋಟಿ 4 ಲೈನ್ ರೋಡು. ಅದನ್ನು ಒಂದು ಇವತ್ತು ಟೆಂಡರ್ಗಳಾಗಿದ್ದಾವೆ, ಎಲ್ಲ ಆಗಿದ್ದಾವೆ, ಇವತ್ತು ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ. ಅದಾದಮೇಲೆ ನಮಗೆ 8 ಕೋಟಿದಾದಮೇಲೆ ಚೌಡದೇನಹಳ್ಳಿಯಿಂದ ಕಲುಮಂಜಲಿ ವೇಮಗಲ್ಲು ರಸ್ತೆ, ಇದೊಂದು ರಸ್ತೆ ಮಾಡೋದು, ಅದೊಂದು ರಸ್ತೆದು ಅದೊಂದು 2.5 ಕ್ರೋರ್ಸು, ಅಂದರೆ 2.5 ಕೋಟಿ ಅದನ್ನು ಒಂದು ಮಾಡಿದ್ದೀವಿ. ಆಮೇಲೆ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ನಿಧಿ ಎರಡನೇದಿಂದ ಆಟೋ, 2 ಆಟೋ, ಒಂದು ಸಕ್ಕಿಂಗ್ ಟ್ರಕ್ಕು, ನೀವು ನೋಡಿದ್ದೀರಿ, ಸಕ್ಕಿಂಗ್ ಟ್ರಕ್ಕು ನೋಡಿದ್ದೀರಿ. ಈ ಥರ ವೆಹಿಕಲ್ಸ್ ಬಂದ್ಬಿಟ್ಟು ಮೇಯ್ನು CMCಗಳಲ್ಲೇ ಇಲ್ಲ, CMCಗಳಲ್ಲೇ ಇಲ್ಲ ಈ ಥರ ವೆಹಿಕಲ್ಸು. ನಾವು ಇಲ್ಲಿಗೆ ವೇಮಗಲ್ ಪಟ್ಟಣ ಪಂಚಾಯತಿಗೆ ತಂದು ಇದನ್ನೆಲ್ಲ ಮಾಡಿದ್ದೀವಿ. ಇದನ್ನೆಲ್ಲ ಮಾಡೋದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ನಾಯಕರುಗಳು ಎಲ್ಲರೂ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗ್ಬೋದು, ನಮ್ಮ ಸುದರ್ಶನ್ ಸರ್, ಹಿರಿಯರಾದಂಥ ಸುದರ್ಶನ್ ಸರ್ ಆಗ್ಬೋದು, ನಮ್ಮ ಅನಿಲಣ್ಣವರು, ಹಾಗೆ ನಮ್ಮ ನಾಗ್ನಾಳ್ ಸೋಮಣ್ಣವರು, ಮುನಿಯಪ್ಪನವರು, DSS ಮುನಿಯಪ್ಪಣ್ಣವರು, ವೆಂಕಟೇಶಣ್ಣವರು, ವೆಂಕಟೇಶ್ ಗೌಡರು, ಆಮೇಲೆ ನಮ್ಮ ಚಂಜಮಲ ರಮೇಶ್ ಅವರು, ಹಾಗೆ ನಮ್ಮ ನಾಗೇಶ್ ಅವರು ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಗ್ರಾಮಸ್ಥರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಇದಕ್ಕೆ. ಈ ಗ್ರಾಮಸ್ಥರು ಗ್ರಾಮಸ್ಥರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಸುಲ್ಗೇನಹಳ್ಳಿಯಲ್ಲಿ ಇತ್ತೀಚೆಗೆ ನಾವು ಒಂದು ವಾಟರ್ ಫಿಲ್ಟರ್ ಹಾಕಿದ್ದೀವಿ. ಆಮೇಲೆ ಚಂದ್ರಶೇಖರ್ಪುರಕ್ಕೆ ಹಾಕಿದ್ದೀವಿ. ಆಮೇಲೆ ಇದು ಲೈಟ್ಸು, ಐಮ್ಯಾಕ್ಸ್ ಲೈಟ್ಸು ಹಾಕಿದ್ದೀವಿ. ನಾವು ಹೆಂಗೆ ಅಂದರೆ, ನಾವು ಸರ್ಕಾರದ ಹಣದಲ್ಲಿ ನಾವು ಹಾಕ್ತಾ ಇರುವಂಥದ್ದು ಕೆಲಸ ಇದೆಲ್ಲ. ನಾವೇನು ಸ್ವಂತ ಹಣ ಅಲ್ಲ ಇದು, ಸರ್ಕಾರದ ಹಣದಲ್ಲಿ ನಾವು ಹಾಕ್ತಾ ಇರುವಂಥದ್ದು ಕೆಲಸ ಎಲ್ಲ. ಇವತ್ತು ಇನ್ನೊಂದು ಮಾಡಿದ್ದೀವಿ. ನಮ್ಮ ಎಂಟೈರ್ ತಾಲೂಕು ಕೋಲಾರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ 32 ವಿಲೇಜ್ಗೆ ಬಂದು ವಾಟರ್ ಫಿಲ್ಟರ್ ಇಲ್ಲ. 32 ವಿಲೇಜ್ಗೆ ವಾಟರ್ ಫಿಲ್ಟರ್ ಇಲ್ಲ. ಟೋಟಲ್ 32 ವಿಲೇಜ್ಗೂ ಇವಾಗ ವಾಟರ್ ಫಿಲ್ಟರ್ ಹಾಕಿದ್ವಿ. ನೆಕ್ಸ್ಟ್ ಯಾರು ನಮ್ಮನ್ನು ವಾಟರ್ ಫಿಲ್ಟರ್ ಬೇಕು ಊರಲ್ಲಿ ಕುಡಿಯೋ ನೀರಿಗೆ ಅಂತ ಕೇಳಂಗಿಲ್ಲ ಯಾರೂ, ಎಲ್ಲವನ್ನು ಹಾಕ್ಬಿಟ್ಟಿದ್ದೀವಿ. ಆಮೇಲೆ ಐಮ್ಯಾಕ್ಸ್ ಲೈಟ್ಸು ಅಸ್ತಿ ಇರುತ್ತೆ. ಇವತ್ತು ಚಿರತೆಗಳು ಅಲ್ಲಿ ಬಂತು ಇಲ್ಲಿ ಬಂತು ಅಂತ ಹೇಳ್ತಾ ಇದ್ದಾರಲ್ಲ, ಇದೆಲ್ಲ ಇರೋದ್ರಿಂದಾನೇ ಚಿರತೆಗಳು ಬರ್ತಾ ಇರೋದು. ಮೊದಲು ಇದೆಲ್ಲ ಇಲ್ಲ, ಆರಾಮಾಗಿ ಬಂದು ಹೋಗ್ತಾ ಇತ್ತು ಎಲ್ಲೋದು. ಇವಾಗ ಇದೆಲ್ಲ ಬರ್ತಾ ಇರೋದು ಅದರಿಂದಾನೇ. ಲೈಟ್ಸು ಜಾಸ್ತಿ ಆಗೋಯ್ತು, ಅವಕ್ಕೆ ಪ್ರಾಣಿಗಳಿಗೆ ಡಿಸ್ಟರ್ಬೆನ್ಸ್ ಆಗೋಯ್ತು, ಊರುಗಳಲ್ಲಿ ಬರೋ ಡಿಸ್ಟರ್ಬೆನ್ಸ್ ಆಯಿತು. ಆದ್ರೂ ಜನ ಕೇಳೋದ್ರಿಂದ ಎಲ್ಲ ಊರುಗಳಿಗೂ ನಾವು ಹಾಕಿದ್ದೀವಿ. ಇವತ್ತು ಒಟ್ಟು ಇವತ್ತು ನಾವು ಮಾಡಿರುವಂಥ ಪೂಜೆಗಳದ್ದು 18 ಕೋಟಿ ಇವತ್ತು ಮಾಡಿದ್ದೀವಿ. ಅದ್ರದ್ದು ಡೀಟೇಲ್ ಇಲ್ಲಿದೆ, ನಿಮ್ಗೆ ಬೇಕಾದ್ರೆ ನೀವು ತೊಗೊಳ್ಳಿ. ಪತ್ರಕರ್ತ ಯಾರಾದರೂ ಒಬ್ರು ತೊಗೊಳ್ರಪ್ಪ, ಯಾರಿಗೆ ಬೇಕೋ ನೀವು ಕೊಟ್ಕೊಳ್ರಿ. ಅದು ಡೀಟೇಲ್ ಏನೇನು, ಯಾವ್ಯಾವ ಊರು, ಎಲ್ಲಿಂದ ಎಲ್ಲಿಗೆ ಅಂತ ನಿಮ್ಮ ಹತ್ರನೇ ಇದೆ. ಇಷ್ಟು ಮಾತ್ರ ನಾವಿವತ್ತು ಪೂಜೆಗಳು ಮಾಡಿದ್ದೀವಿ. ನಮ್ಮ ಗುರಿ ಒಂದೇ ಒಂದು ಗುರಿ ನಮ್ಮದು, ಅಭಿವೃದ್ಧಿ ಕಡೆ ಗಮನ. ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಕಡೆ ಇದೆ, ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಕಡೆ ಇದೆ. ಇವತ್ತು ನಾವು ಹೇಳ್ದಂಗೆ ನಡ್ಕೊಳ್ಳುವಂಥದ್ದು ಕಾಂಗ್ರೆಸ್ ಪಕ್ಷ. ಇವತ್ತು ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ, 5 ಗ್ಯಾರಂಟಿಗಳನ್ನು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. 5 ಗ್ಯಾರಂಟಿಗಳನ್ನು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಭಿವೃದ್ಧಿ ವಿಚಾರದಲ್ಲಿ ಇವತ್ತು ನಾವು ಎಂಟೈರ್ ಕರ್ನಾಟಕದಲ್ಲಿ ಕೋಲಾರ ತಾಲೂಕು ಯಾರಿಗೇನು ಕಮ್ಮಿ ಇಲ್ಲ, ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದೆನೇ ಇದೀವಿ ನಾವು, ಒಂದು ಹೆಜ್ಜೆ ಮುಂದೆನೇ ಇದೀವಿ ನಾವೆಲ್ಲನೂ. ಯಾವುದೇ ಆಗಲಿ ಇವತ್ತು ಹೇಳ್ತಾ ಇದ್ದೀನಿ, ಇವಾಗ ಇನ್ನೂ ಮಿಕ್ಕಿದ್ದು ಟೆಂಡರ್ಗಳಾಗೋದು, ಟೆಂಡರ್ ಪ್ರೋಗ್ರೆಸ್ಸಲ್ಲಿರೋದು, ಅಪ್ರೂವಲ್ ಆಗಿರುವಂಥದ್ದೆಲ್ಲ ಹೇಳ್ತೀನಿ. ನೆಕ್ಸ್ಟ್ ಇಯರ್ ಎಂಡಿಂಗ್ ಒಳಗಡೆ ನಮ್ಮ ಕೋಲಾರಲ್ಲಿ ನೆಕ್ಸ್ಟ್ ನಾವು ರೋಡ್ಗಳು ಮಾಡೋದಕ್ಕೆ ನಮಗೆ ಜಾಗ ಇರೋದಿಲ್ಲ. ರೋಡ್ಗಳು ಮಾಡೋದಕ್ಕೆ ಇರುವಂಥ ರೋಡ್ಗಳನ್ನು, ಕನೆಕ್ಟಿವಿಟಿ ರೋಡ್ಸನ್ನು ಎಲ್ಲವನ್ನು 99% ಮುಗಿಸ್ಬಿಡ್ತೀವಿ. ಯಾವುದು ನಮಗೆ ಬ್ಯಾಲೆನ್ಸ್ ಇರೋದ್ರಿಲ್ಲ. ಅಷ್ಟು ಮಟ್ಟಿಗೆ ನಾವು ದುಡ್ಡನ್ನು ತಂದಿದ್ದೀವಿ, ಅಷ್ಟು ಮಟ್ಟಿಗೆ ಕೆಲಸ ನಡೀತಾ ಇದೆ. ಇವತ್ತು ಇದಕ್ಕೆ ಸಹಕರಿಸಿದೆಲ್ಲ ನಮ್ಮ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಎಲ್ಲ ನಮ್ಮ ಮುಖಂಡರು, ಎಲ್ಲ ಹಿರಿಯರು, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಪಟ್ಟಣ ಪಂಚಾಯತಿದು ಇನ್ನೂ ಒಂದು ನಮ್ಮ ಗುರಿ ಇದೆ. ಪಟ್ಟಣ ಪಂಚಾಯತಿ ಬಿಲ್ಡಿಂಗು ಒಳ್ಳೆ ಬಿಲ್ಡಿಂಗ್ ಕಟ್ಟಬೇಕು, ಒಳ್ಳೆ ದೊಡ್ಡ ಬಿಲ್ಡಿಂಗು ಪಟ್ಟಣ ಪಂಚಾಯತಿಗೆ, ಯೋಜನಾ ಪ್ರಾಧಿಕಾರಕ್ಕೆ ಎಲ್ಲ ಒಂದೇ ಜಾಗದಲ್ಲಿ ದೊಡ್ಡ ಬಿಲ್ಡಿಂಗ್. ಆಲ್ರೆಡಿ ಅದನ್ನು ಪ್ಲ್ಯಾನು ಮಾಡಿದ್ದೀವಿ ನಾವು, ಪ್ಲ್ಯಾನು ಮಾಡಿದ್ದೀವಿ, ಅಪ್ರೂವಲ್ಗೂ ಕಳಿಸಿದ್ದೀವಿ. ಅದನ್ನು ಹೇಳ್ತೀವಿ, ಯಾಕಂದರೆ ಇನ್ನೂ ಅದು ಆಗಕ್ಕೆ ಮುಂಚೆ ನಾವು ಹೇಳ್ಬಾರ್ದು. ಪ್ಲ್ಯಾನು ಮಾಡಿದ್ವಿ, ಅಪ್ರೂವಲ್ ಕಳಿಸಿದ್ದೀವಿ. ಆಮೇಲೆ ನಮ್ಮದು ಕಸ ವಿಲೇವಾರಿ ಮಾಡುವಂಥ ಘಟಕ
ಅದು ಕುರುಗಲ್ ಮಾಡಿದ್ರೆ ವೇಮಗಲ್ ಮಾಡಿದ್ರೆ ಸರ್?
ಯಾವುದು?
ಪಟ್ಟಣ ಪಂಚಾಯತಿ.
ಪಟ್ಟಣ ಕುರುಗಲ್ ವೇಮಗಲ್ ಎರಡು ಒಂದೇ.
ಎರಡು ಒಂದೇ.
ಹಾಂ, ಎರಡು ಎರಡಕ್ಕೂ ಅನುಕೂಲ, ಎರಡಕ್ಕೂ ಒಂದೇ.
ಎರಡಕ್ಕೂ ಅನುಕೂಲ ಆಗಂಗ್ ಮಾಡ್ತಾರೆ.
ಇವಾಗ ನಾವು ಕಸದ ವಿಲೇವಾರಿ ಘಟಕ ಮಾಡಿರುವಾಗ್ಬೋದು, ಜಿಲ್ಲೆನಲ್ಲೇ ಎಲ್ಲೂ ಇಲ್ಲ. ಆಮೇಲೆ ಇದು ಈ STP plant ಇವಾಗ ಫಸ್ಟು ದೇವನಹಳ್ಳಿನಲ್ಲಿ ಒಂದು ಮಾಡಿದ್ದಾರೆ ಹೊಸದಾಗಿ. ಅದೇ ಪ್ಯಾಟರ್ನನ್ನು ತೊಗೊಂಡು ಇಲ್ಲಿಗೂ ನಾವು ಅದನ್ನು ಇಂಪ್ಲಿಮೆಂಟು ಮಾಡ್ತಾ ಇದ್ದೀವಿ. ಇನ್ನು ಅನೇಕ ಅಭಿವೃದ್ಧಿ ಕಾರ್ಯಗಳಿದೆ, ಅದೆಲ್ಲ ಅಪ್ರೂವಲ್ ಆದಮೇಲೆ ನಾವು ಹೇಳ್ತೀವಿ ನಿಮ್ಗೆ. ಅಪ್ರೂವಲ್ ಆಗೋಕ್ಕೆ ಮುಂಚೆ ನಾವು ಹೇಳೋದೇನು ಸರಿ ಇಲ್ಲ. ಅದು ಅಪ್ರೂವಲ್ ಆದಮೇಲೆ ಏನಾಗಿದೆ ಹೆಂಗಾಗಿದೆ ಅಂತ ಹೇಳ್ತೀವಿ.